ಹಾಯ್ ಕಾವ್ಯ, ಏನು ಮಾಡ್ತಾ ಇದೀಯಾ?
ಹಲೋ ಹರೀಶ್, ಏನಿಲ್ಲಪ್ಪ, ಸುಮ್ಮನೆ ನಿಂತಿದೆ. ಏನು ಈ ಕಡೆ ಬಂದಿಯಲ್ಲ, ಏನು ಸಮಾಚಾರ?
ಕಾವ್ಯ, ನಂದು ಅಕೌಂಟ್ ತೆಗೆಯೋದ.
ಹ್ಞೂ, ತೆಗಿಸ್ಕೋಲ್ಲ ಅಕೌಂಟ.
ನಾನು ಅಕೌಂಟ್ ತೆಗಿಸ್ಬೇಕಂತ ಅನ್ಕೊಂಡಿನಿ, ಬಟ್ ಎಲ್ಲಿ ಅಕೌಂಟ್ ತೆಗಿತಾರ ನಿಂಗೆ ಗೊತ್ತಾದೇನು?
ಹ್ಞೂ, ಮತ್ತೆ ಹಂಗೆ ಕೇಳಲ್ಲ, ನಿಂಗೆ ಎಲ್ಲರೇ ಅಕೌಂಟ್ ತೆಗಿಸೋದು ಗೊತ್ತದೇನಂತ ನಾ ಹೇಳ್ತೀನಿ.
ಹೇಳಿ ಅವ್ವ, ಎಲ್ಲದ ಅಂತ ನಾ ಹೋಗಿ ತಕೊಂಬರ್ತೀನಿ.
ಇಲ್ಲೇ ಆಳಂದ್ ಚೆಕ್ ಪೋಸ್ಟ್ ಇಲ್ಲ, ಅಲ್ಲಿ Samagra Abhivruddhi Janaseva Kendra ಅಂತ ಆಫೀಸ್ ಅದ, ಅಲ್ಲಿ ತೆಗಿತಾರ ನೋಡು ಅಕೌಂಟ.
ಯಾವ ಬ್ಯಾಂಕ್ ಅಕೌಂಟ್ ತೆಗಿತಾರಲ್ಲಿ?
ಅಲ್ಲಿ ಬ್ಯಾಂಕ್ ಆಫ್ ಬರೋಡಾದ ಅಕೌಂಟ್ ತೆಗಿತಾರ. ಅದ್ರಾಗ ಜೀರೋ ಅಕೌಂಟ್ ಬಿ ಅದ, ಸೇವಿಂಗ್ ಅಕೌಂಟ್ ಬಿ ಅದ. ನಿಂಗೆ ಯಾವ ಅಕೌಂಟ್ ತೆಗಿಸೋದದ?
ನಂಗೆ ಸೇವಿಂಗ್ ಅಕೌಂಟ್ ತೆಗಿಯೋದದ.
ಆಯ್ತು, ತೆಗಿತಾರ ಹೋಗು. ಹೋಗ್ಬೇಕಾದ್ರ ನಿಂದ ಎರಡು photo, Aadhaar card, PAN card ತಗೊಂಡು ಹೋಗು.
Thank you information ಕೊಟ್ಟಿದ್ದಕ್ಕೆ. ನಾನು ಹೋಗಿ ಬರ್ತೀನಿ.
ಏ ಹರೀಶ್, 5 ನಿಮಿಷ ನಿಂದಿರು. ಅಲ್ಲಿ Samagra Abhivruddhi Janaseva Kendra ಅಲ್ಲಿ ಅಕೌಂಟ್ ಇಷ್ಟೇ ತೆಗಿಯಲ್ಲ, ಪ್ಯಾನ್ ಕಾರ್ಡ್ ಮಾಡ್ತಾರ, ಇನ್ಕಮ್ ಕಾರ್ಡ್ ಮಾಡ್ತಾರ, ಬರ್ತ್ ಸರ್ಟಿಫಿಕೇಟ್ ತೆಗೆದುಕೊಡ್ತಾರ. ಇನ್ನೂ ಬಹಳಷ್ಟು ಆನ್ಲೈನ್ ಸೇವೆಗಳು ಅಲ್ಲಿ ಅವ.
ಹ್ಞೂ, ಆಯ್ತು ತಗೋ, ನಾನು ಹೋಗಿ ಬರ್ತೀನಿ, ಬಾಯ್.
ಬಾಯ್.
ಈ ನನ್ನ ಮಾಹಿತಿ ನಿಮಗೆಲ್ಲ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಧನ್ಯವಾದಗಳು.
ಧನ್ಯವಾದಗಳು.